ಹಾಯ್ ಎಲ್ಲ ಹೆಂಗಿದ್ರಿ? Welcome to my Devadi YouTube channel. ಇವತ್ತೆಂತ ಅಂದರೆ ನಮ್ಮ ಮನೆಗೆ ಇವತ್ತು ಮದ್ದು ಹೊಡಿತಾ ಇದ್ದರು. ಹಾಗೆ ನಾನೊಂದು ವ್ಲಾಗ್ ಮಾಡುವ ಅಂದೇಳಿ ಟ್ರೈ ಮಾಡಿದೆ. ಹೆಂಗಾಯ್ತು ಏನೋ ಗೊತ್ತಿಲ್ಲ. ಇದು ನೋಡಿ ಸುಣ್ಣ, ತುತ್ತ ಮತ್ತು ಗಮ್ ಇದು. ಇದನ್ನೊಂದು ಬಾಕ್ಸ್ ಒಳಗೆ ಹಾಯ್ಕೊಂಡು ತೋಟಕ್ಕೆ ತಗೊಂಡು ಹೋಯ್ತು. ಈಗ ಇದು ಎಲ್ಲರಿಗೂ ಗೊತ್ತಿತ್ತು, ಇದು ಮದ್ದು ಹೊಡೋರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿತ್ತು, ನಮ್ಮ ಮಲೆನಾಡೋರಿಗೆ ಮತ್ತು ಜಾಸ್ತಿ ಗೊತ್ತಿತ್ತು ಇದ್ರ ಬಗ್ಗೆ. ಇದು ನೋಡಿ, ಇದು ದೋಟಿ. ಇದು ಮದ್ದು ಹೊಡೋಕ್ಕೆ ಮೇನ್ ಬೇಕಾಗ್ತದೆ ದೋಟಿ ಮತ್ತು ಮಿಷನ್ ಬೇಕಲ್ಲ. ಮತ್ತು ಮಿಷನ್ ಮತ್ತು ದೋಟಿ ಎರಡು ಇದ್ದರೆ ಸಾಕು ಅಂತೆಲ್ಲ ಕೇಂಬಕಾಗ ಮನುಷ್ಯರು ಬೇಕು ಇದಕ್ಕೆ. ಮತ್ತೆ ನಡಿ ನೀವಾಗ ತೋಟಕ್ಕೆ ಹೋಪ, ತೋಟದಾಗ ಸಪ್ರೇಟ್ ವೀಡಿಯೋ ಮಾಡ್ತೆ ಮತ್ತೊಂದು ಸರಿ. ಈಗ ಮದ್ದು ಹೊಡಿತಿದ್ರಲ್ಲ ಅದು ಮಾಡುವ ಅಂದೇಳಿ ಹೊರಟಿದೆ, ತೋಟಕ್ಕೆ ಹೋಪ. ಈಗ ಒಂದು ಬ್ಯಾರಲ್ ತುಂಬ ನೀರು ತುಂಬ್ಕೊಂಡಿರು, ನಾ ಬಪ್ಪರೊಳಗೆ ನೀರು ತುಂಬ್ಕೊಂಡಿರು. ಹೀಗೆ ಸುಣ್ಣ ಹಾಕ್ತಾಯಿದ್ರು. ಈಗ ಸುಣ್ಣ ಹಾಕ್ರ ಮೇಲೆ ಹೀಗೆ ಚಂದ ಮಾಡಿ ಕರಡ್ತಿದ್ನ. ಎಷ್ಟು ಸುಣ್ಣ ಹಾಕಿರೋ ಅಂತ ಪ್ರಮಾಣ ಎಲ್ಲ ಅವ್ರಿಗೆ ಗೊತ್ತಿತ್ತು, ಮದ್ದು ಹೊಡೆಯೋರಿಗೆಲ್ಲ ಗೊತ್ತಿತ್ತಲ್ಲ, ಅವರಷ್ಟೇ ಹಾಕಿರು. ಈಚೆ ಬದಿಗೆ ಮತ್ತೊಂದು ಬಕೆಟಾಗೆ ತುತ್ತನ್ನು ಹಾಕ್ತಾಯಿದ್ರು. ಇದು ಗಮ್ಮು ಈಗ ಹೀಗೆ ಕರಡ್ಕದ್ನ ತುತ್ತನ. ಈ ಗಮ್ಮನು ಅಷ್ಟೇ ಎಷ್ಟು ಬೇಕಂದೇಳಿ ಅವ್ರಿಗೆ ಗೊತ್ತಿತ್ತು, ಹಾಕ್ತಾಯಿದ್ರು ಗಮ್ಮನ್ನ. ಅದಕ್ಕೆ ಹಾಕಿ ಕರಡಕ್ಕೆ ಈಗ ಹೀಗೆ. ಈ ಗಮ್ ಹಾಕ್ರ ಮೇಲೆ ಆಚೆಗೆ ಅಲ್ಲಿ ತುತ್ತ ಕರಡಿರಲ್ಲ ಅದನ್ನು ಹೀಗೆ ಹೋಯ್ತು ಹೋಯ್ತಾ ಇದ್ರು. ನನ್ನ ವಾಯ್ಸ್ ಕೇಳ್ತಿತ್ತೋ ಎಲ್ಲ ಗೊತ್ತಿಲ್ಲ. ಹೀಗೆ ಚಂದ ಮಾಡಿ ಕರಡಾದ್ಮೇಲೆ ಈಗ ಮಿಷನ್ ಸೌಂಡ್ ಬರ್ತೈತೆ ಕಣೆ, ಯಾವ ನಮೂನಿ ಮಿಷನ್ ಸೌಂಡ್ ಅಂಥೇಳಿ. ದೋಟಿ ತಗೊಂಡು ಹೀಗೆ ಮದ್ದು ಹೊಡಿತಾ ಇಕೊಂಡ್ರೆ ಮದ್ದು ಹೊಡೆದು ಇವತ್ತಿಗೆ ಮುಗೀತು. ನಾಳೆಗೆ ಹೊಸ ವೀಡಿಯೋದಾಗ ಬತ್ತೆ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.